ಇದು S C P T S P ಸ್ಕೀಮ್ಗಳು. S C P T S P ಸ್ಕೀಮ್ಗಳಂದ್ರೆ Special Component Plan, Tribal Sub Plan. S C S T ಸಮುದಾಯದ ಕುಟುಂಬಗಳಿಗೆ, ವ್ಯಕ್ತಿಗಳಿಗೆ ಆರ್ಥಿಕವಾಗಿ ಆರ್ಥಿಕವಾಗಿ ಸಬಲೀಕರಣ ಮಾಡಲಿಕ್ಕೆ, ಎಕನಾಮಿಕ್ ಡೆವಲಪ್ಮೆಂಟ್ ಸಲುವಾಗಿ, ಅಭಿವೃದ್ಧಿಗಾಗಿ, ಆರ್ಥಿಕ ಅಭಿವೃದ್ಧಿಗಾಗಿ ಮತ್ತು ಸ್ವಯಂ ಉದ್ಯೋಗಗಳನ್ನು ಸೃಷ್ಟಿ ಮಾಡುವ ಸಲುವಾಗಿ ತಂದಂಥ ಸ್ಕೀಮು. ಇದರಲ್ಲಿ ಹತ್ತು ವರ್ಷ ಆಯಿತು, ಆ ಸ್ಕೀಮ್ ಬಂದು ಹತ್ತು ವರ್ಷ ಆಯಿತು. ಆ ಹತ್ತು ವರ್ಷದಲ್ಲಿ ಏನು ಮಾಡಿದ್ದಾರೆ, ಏನು ಮಾಡಬೇಕಾಗಿತ್ತು, ಅದನ್ನು ಡಿಟೇಲ್ ಆಗಿ ಸ್ಟಡಿ ಮಾಡಿದ್ದೀನಿ. ಎರಡು ನೂರು ಪೇಜ್ ಪುಸ್ತಕ ಇದೆ. ಮುನಿರಾಜ್ ಅವರಿಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಒಂದೆರಡು ಮಾತು ಚಂದ ಕೇಳಬೇಕು ನೀವು. ನಮಗೆ ಯಾವ ರೀತಿ ದ್ರೋಹ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ಯಾವ ರೀತಿಯಾಗಿ ನಮ್ಮ ಹೆಸರಿನಲ್ಲಿ ಎಲ್ಲವೂ ತಪ್ಪಾಗಿ ಮಾಡ್ತಾ ಇದ್ದಾರೆ, ಸುಲಿಗೆ ಮಾಡ್ತಾ ಇದ್ದಾರೆ, ಕೇಳಬೇಕು. ಕರ್ನಾಟಕದಲ್ಲಿ ಎಸ್ ಸಿ ಅಂದರೆ ಪರಿಶಿಷ್ಟ ಜಾತಿಗಳ ಸಂಖ್ಯೆ ಹದಿನೇಳು ಪರ್ಸೆಂಟು, ಎಸ್ ಟಿಗಳಂದ್ರೆ ಈ ಪರಿಶಿಷ್ಟ ಪಂಗಡಗಳು ಏಳು ಪರ್ಸೆಂಟು, ಎರಡು ಸೇರಿದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಆಗುತ್ತೆ. ಅಂದ್ರೆ ಒಂದು ಊರಲ್ಲಿ ಒಂದು ನೂರು ಕುಟುಂಬಗಳು ಇದ್ರೆ ಹದಿನೇಳು ಕುಟುಂಬಗಳು ಎಸ್ ಸಿ ಸಮುದಾಯಕ್ಕೆ ಇರ್ತಾರೆ. ಅವರು ಲೆಫ್ಟ್ ಲೆಫ್ಟ್ ಇರಲಿ, ರೈಟ್ ಇರಲಿ, ಬಂಜಾರ, ವಡ್ರು, ನೂರ ಒಂದು ಜಾತಿಗಳಿದಾವೆ, ಹದಿನೇಳು ಪರ್ಸೆಂಟು. ಎಸ್ ಟಿಗಳು ಏಳು ಪರ್ಸೆಂಟ್ ಇರ್ತಾರೆ. ಎರಡು ಸೇರಿದ್ರೆ ಇಪ್ಪತ್ನಾಲ್ಕು. ಅಂದ್ರೆ ಒಂದು ಊರಿನ ಒಂದು ನಾಲ್ಕನೇ ಭಾಗ ನೂರರಲ್ಲಿ
ಜೈ ಭೀಮ್ ಅಂದ್ರೆ ಎಲ್ಲ ಎರಡು ಕೈಗಳೆತ್ತಿ ನೀವು ಜೈ ಭೀಮ್ ಅಂತ ಹೇಳ್ರಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಹೆಣ್ಮಕ್ಳು ಅಂತ ಹೇಳ್ತಾ ಇಲ್ಲ, ಅವರೇ ಮೂವತ್ಮೂರು ಪರ್ಸೆಂಟ್ ತಗೊಂಡ್ರು, ಅದು ನೀವು ಹೇಳ್ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್. ಆತ್ಮೀಯ ಬಂಧುಗಳೇ, ಜೈ ಮಾದಿಗರ ಬೌದ್ಧಿಕ ವೇದಿಕೆ, ಜೈ ಭೀಮ್ ದಲಿತ ಭೂರಕ್ಷಣಾ ವೇದಿಕೆ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ ಮೂರನೇ ಜಯಂತಿ ಹಾಗೂ ಡಾಕ್ಟರ್ ಜಗಜೀವನ್ ರಾಮ್ರವರು ನಮ್ಮ ಈ ದೇಶದ ಉಪ ಪ್ರಧಾನಮಂತ್ರಿಗಳು ಜಗಜೀವನ್ ಅವರ ಜಯಂತಿ ಅಂಗವಾಗಿ ದಲಿತರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಮಾಡೋದಕ್ಕೆ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ವರ್ಷ ವರ್ಷನೂ ಮಾಡ್ತಾ ಇದ್ವಿ. ಈ ವರ್ಷ ಮಾಡೋದಕ್ಕೆ ಅಂಬೇಡ್ಕರ್ ಜಯಂತಿ ಆಜುಬಾಜಿನಲ್ಲಿ ಚುನಾವಣೆಗಳು ಬಂತು. ಚುನಾವಣೆ ಬಂದ ಸಂದರ್ಭದಲ್ಲಿ ಕೆಲವು ಕೋಡ್ ಆಫ್ ಕಂಡಕ್ಟ್ ಇದ್ದಕ್ಕೋಸ್ಕರ ಕೆಲವು ದಲಿತ ಸಂಘಟನೆಗಳು ಅಂಬೇಡ್ಕರ್ ಅವ್ರನ್ನ ಮರ್ತೋಗ್ಬಿಟ್ಟಿದ್ದಾರೆ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಯಾವುದೇ ಕಾರಣಕ್ಕೂ ಮರೀಬಾರ್ದು. ಏನೇ ಆಗ್ಲಿ, ಯಾರ ಮನೆಯಲ್ಲಿ ಏನೇ ಆದ್ರೂ, ಏನೇ ಕಷ್ಟ ಸುಖ ಏನೇ ಬಂದ್ರು ಸಹ ಎಲ್ಲದಕ್ಕೂ ಇರೋದು ಒಂದೇ ದಾರಿ ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗ. ಆ ಮಾರ್ಗವನ್ನ ನಾವು ಯಾವುದೇ ಕಾರಣಕ್ಕೂ ಮರೆಯುವ ಹಾಗಿಲ್ಲ. ಯಾಕೆ ಮರೆಯುವ ಹಾಗಿಲ್ಲ ಅಂತ ನಾವು ಹೇಳ್ತಾ ಇದೀವಿ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಪ್ರಥಮ ಬಾರಿಗೆ ಆರ್ಟಿಕಲ್ ನೈನ್ಟೀನ್ ತರ್ಟಿ ಟೂ ಅಲ್ಲಿ ಲಂಡನ್ನಲ್ಲಿ ನಡೆದಂತಹ ದುಂಡು ಮೇಜಿನ ಸಭೆಯಲ್ಲಿ ನಮ್ಗೆ ಯಾರಿಗೂ ಹಕ್ಕು ಓಟ್ ಹಾಕೋ ಹಕ್ಕೇ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ದಲಿತರಿಗೆ ಪ್ರಖ್ಯಾತವಾದಂತಹ ಎರಡು ಮತದಾನಗಳ ಹಕ್ಕನ್ನ ತಗೊಂಬಂದು ಕೊಡೋದಕ್ಕೆ ಬಹಳ ಪ್ರಯತ್ನ.
ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರು ಮತ್ತು ಡಾಕ್ಟರ್ ಜಗಜೀವನ್ ಅವರ ನೂರ ಹದಿನೇಳನೇ ಜಯಂತಿನ ಮಾಡಬೇಕಾಗಿತ್ತು. ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯಿಂದ ವರ್ಷ ವರ್ಷ ನಾವು ಕಂಟಿನ್ಯೂಸ್ ಮಾಡಕ್ಕೆ ಬರ್ತೀವಿ. ಈ ವರ್ಷ ಏನಾಯ್ತು ಅಂದ್ರೆ ಏಪ್ರಿಲ್ ಫೋರ್ಟೀನ್ತ್ ಆಜು ಬಾಜು ಎಲೆಕ್ಷನ್ ಬಂದ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡಕ್ ಆಗಿರ್ಲಿಲ್ಲ. ಆಮೇಲೆ ನಮ್ಮ ಸಂಘಟನೆಯಲ್ಲಿ ಪ್ರತಿ ತಿಂಗಳು ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡೇ ಮಾಡ್ತೀವಿ. ಬರೀ ಏಪ್ರಿಲ್ ಫೋರ್ಟೀನ್ತ್ ಅಂತ ಅಂಬೇಡ್ಕರ್ ಜಯಂತಿ ನಾವು ಮಾಡೋಕ್ಕಲ್ಲ. ಪ್ರತಿ ತಿಂಗಳೆಲ್ಲ ಒಂದು ನಮ್ಮ ಮೂವತ್ತೊಂದು ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಇದೆ. ಆಮೇಲೆ ಭಾರತ ದೇಶ ಎಲ್ಗಂಡ ಇದೆ ಅಲ್ಗಂಡ ನಮ್ಮ ಸಂಘಟನೆನ ಬಹಳ ಏರೊಳಗೆ ಬೆಳೆಸ್ಕೊಂಡು ಹೋಗಿದ್ದೀವಿ. ನಮ್ಮ ಸಂಘಟನೆಯಿಂದ ಪ್ರತಿ ವರ್ಷನೂ ಕಂಟಿನ್ಯೂ ಆಗಿ ಸಾಹೇಬ್ರಿಗೆ ಮಾಡೇ ಮಾಡ್ತೀವಿ. ಈ ಎಲೆಕ್ಷನ್ ಬಂದ ಕೂಡಲೇ ನಾವು ಮಾಡಕ್ಕೆ ಸ್ವಲ್ಪ ತಡವಾಯ್ತು. ಜೊತೆಯಲ್ಲಿ ಜಗಜೀವನರಾಮ್ ಅವ್ರ ಜಯಂತಿನ ಮೊದಲು ಬರ್ತದೆ, ಆಮೇಲೆ ಅಂಬೇಡ್ಕರ್ ಅವ್ರು ಬರ್ತದೆ, ಇಬ್ಬರು ನಾವು ಜೊತೆಯಲ್ಲಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲೇ ನಾವು ದಲಿತರಿಗೆ ಒಂದು ಅರಿವು ಮೂಡಿಸ್ಬೇಕನ್ನೋದೊಂದು ಇದಾಯ್ತು. ಯಾಕಂದ್ರೆ ಪಂಚಾಯತಿಯಲ್ಲಿ ಪಂಚಾಯತ್ ರಾಜ್ ಆಕ್ಟ್ ವಿಚಾರ ಪ್ರಕಾರ ಬಂದ್ಬಿಟ್ಟು ಕೆಲವು ಅಭಿವೃದ್ಧಿ ಮಾಡಿಸ್ಬೇಕು, ಆಮೇಲೆ ನಮ್ಗೆ ಸಿಗ್ಬೇಕಂತ ಸವಲತ್ತು ಶೇಕಡ ಇಪ್ಪತ್ತೈದು ಹಣ, ಆಮೇಲೆ ಬಿ ಬಿ ಎಂ ಪಿಯಲ್ಲಿ ಟು ಇಪ್ಪತ್ತೆರಡು ಪಾಯಿಂಟ್ ಟೆನ್ ಪರ್ಸೆಂಟ್ ಬರ್ತದೆ. ಅವೆಲ್ಲ ಸ್ವಲ್ಪ ದಲಿತರಿಗೆ ಅರಿವು ಮೂಡಿಸ್ಬೇಕನ್ನೋದು ಜೊತೆಗೆ ಮಾಡ್ಕೊಳ್ಳೋಣ ಅಂತ ನಾನು ನಮ್ಮ ಸ ಸಮಿತಿ ಸದಸ್ಯರ ಜೊತೆ ನಾನು ಸೇರ್ಕೊಂಡು ಮಾತಾಡುವಾಗ ಸರ್ ಮಾಡೋಣ ಅಂತ ಹೇಳಿದ್ರು. ಜೊತೆಯಲ್ಲಿ ನಮ್ಮ ಸತೀಶ್ ಅವರು ಸಹಕಾರ ಕೊಟ್ಟರು. ಆಮೇಲೆ ನಮ್ಮ ಪಿ ಡಿ ಒ ಅಧಿಕಾರಿಗೆ ಹೇಳಿದ್ವಿ. ಇವತ್ತು ನಮ್ಮ ಇವರು ಬರಬೇಕಾಯ್ತು, ನಮ್ಮ ಲತಾ ಕುಮಾರಿ ಮೇಡಮ್ ಅವರು ಬರಬೇಕಾಯ್ತು. ಏನೋ ಕಾರಣಾಂತರಗಳಿಂದ ಇವತ್ತು ಸಿದ್ದರಾಮಯ್ಯ ಅವ್ರದ್ದು ಒಂದು ಕೋರ್ಟ್ ಕೇಸ್ ಇರೋದ್ರಿಂದ ಪ್ರತಿಯೊಬ್ರು ಇರಲೇಬೇಕು ಅಂತೇಳಿ ಎಲ್ಲ ಒಂದು ಅವ್ರಿಗೆ ಇದು ಮಾಡಿದಾಗ ಜಿಲ್ಲಾಧಿಕಾರಿಗಳು ದಯಾನಂದ್ ಸರ್ ಬರಬೇಕಾಯ್ತು. ಆಮೇಲೆ ನಮ್ಮ ಲಕ್ಷ್ಮಣ್ ರೆಡ್ಡಿ ಅವರು ಬರಬೇಕಾಯ್ತು. ಆಮೇಲೆ ಕೆಲವರು ಬರ್ತಾ ಇದ್ದಾರೆ ಅಧಿಕಾರಿಗಳು. ಆಮೇಲೆ ನಮ್ಮ ಭೀಮಾಶಂಕರ್ ಸರ್ ಬರ್ತಾ ಇದ್ದಾರೆ, I R S ಮಾಡಿದಂತಂದವರು ಅರಿವು ಮೂಡಿಸೋದಕ್ಕೋಸ್ಕರ ಬರ್ತಾ ಇದ್ದಾರೆ. ಆಮೇಲೆ ಕೆಲವೊಂದು ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಆದರೂ ಸಹ ನಾವು ಇವತ್ತು ದಲಿತರಿಗೆ ಸಿಗಬೇಕಾದಂಥ ಸವಲತ್ತುಗಳ ವಿಚಾರದಲ್ಲಿ ಪ್ರತಿ ಇಂಚಂಚು ನಾವು ವ್ಯವಸ್ಥಿತವಾಗಿ ಹೇಳ್ತಾ ಇದ್ವಿ. ಈ ಬಂಡೆಕೊಡಗಿನಹಳ್ಳಿ ಗ್ರಾಮದಲ್ಲಿ ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ. ನಮ್ಮ ದಲಿತರಿಗೆ ಸಿಗಬೇಕಾದಂಥ ಸವಲತ್ತುಗಳು ಸಿಗ್ತಾ ಇಲ್ಲ. ಇವತ್ತು ಏನಾರ ದಲಿತರ ಪರವಾಗಿ ಏನಾರ ಕೆಲಸ ಮಾಡಬೇಕಾದ್ರೆ ಈ ಸವರ್ಣೀಯರು ಬಿಡ್ತಾ ಇಲ್ಲ. ಸವರ್ಣೀಯರು ಎಲ್ಲದಕ್ಕೂ ತಡವೇರ್ತಾರೆ. ನಾವು ಆ ವಿಚಾರಕ್ಕೆ ನಾವು ಹೋಗಲ್ಲ, ನಮ್ಮದು ನಮ್ಗೆ ಕೊಡಿ ಸಮಯ. ಇವತ್ತು ಭಾರತ ಸರ್ಕಾರದಲ್ಲಿ ಅರವತ್ತಾರು ಇಲಾಖೆ ಇದೆ, ಅದರಲ್ಲಿ ಇರೋದೊಂದೇ ಸಮಾಜ ಕಲ್ಯಾಣ ಇಲಾಖೆ. ನಮಗೆ ಮೂವತ್ತೆಂಟು ಇಲಾಖೆ ರಾಜ್ಯ ಸರ್ಕಾರದಲ್ಲಿದೆ, ಮೂವತ್ತ ಏಳು ನಿಮ್ಗಿದೆ, ಒಂದೇ ಒಂದು ಸಮಾಜ ಕಲ್ಯಾಣ ನಮ್ಗಿರೋದು. ನಮ್ಮನ್ನ ಹಕ್ಕು ನಮ್ಗೆ ಕೊಡಿ ಅಂತಂದ್ರೆ ಅದ್ರನ್ನು ನೀವು ಕಿತ್ಕೊಂಡೋಗಿ ಹೋಗ್ತಾ ಇರ್ತೀರಲ್ಲ, ಅದನ್ನು ನೀವು ಕೊಡ್ತೀರ ಇದು ಮಾಡ್ತೀರಲ್ಲ. ಆಮೇಲೆ ಈ ಪಂಚಾಯತಿಯಲ್ಲಿ ಒಂದು ವರ್ಷಕ್ಕೆ ಹತ್ತೊಂಬತ್ತು ಕೋಟಿ ಇದು ಬರ್ತದೆ, ತೆರಿಗೆ ದುಡ್ಡು ಬರ್ತದೆ. ಅದ್ರಲ್ಲಿ ಶೇಕಡ ಇಪ್ಪತ್ತೈದು ಹಣ ನಮ್ಮವ್ರಿಗೆ ಕೊಡ್ರಿ ಅಂತ ಹೇಳಿದ್ರೆ ತೊಂಬತ್ಮೂರರಿಂದಾನೇ ಹೇಳ್ತಾ ಇದೀವಿ, ನಮ್ಮ ದುಡ್ಡು ನಮ್ಗೆ ಕೊಡ್ರಿ ಅಂತ ಏನೂ ಕೊಡೋದಿಲ್ಲ. ಇವತ್ತು ಏನಾದ್ರೂ ನಮ್ಮ ದಲಿತರಿಗೆ ಏನೊಂದು ಕಾಮಗಾರಿ ಮಾಡ್ಬೇಕಾದ್ರೆ ದಲಿತರದ್ದು ಒಂದು ಮನೆ ಅಂತ ತಗೊಂತಾರೆ, ದಲಿತರ ಮನೆ ತೋರಿಸ್ತಾರೆ, ಸವರ್ಣೀಯರ ಮನೆಗೆ ತಗೊಂಡೋಗಿ ಇದು ಮಾಡ್ತಾರೆ. ಅದೇ ವಿಚಾರದಲ್ಲಿ ಬಂದ್ಬಿಟ್ಟು ಈ ಗ್ರಾಮಟಂದ ಹಣ ಬಂದ್ಬಿಟ್ಟು ನೀವು ಸರ್ವೆ ನಂಬರ್ಗಳು ಬಳಕೆ ಮಾಡ್ಕೊಂತೀರಿ, ಎಲ್ಲೆಲ್ಲ ಮನೇಲಿ ಕಟ್ಕೊಂಡು ಅಲ್ಲಿ ವ್ಯವಸ್ಥೆ ಮಾಡ್ಕೊಂತಾರೆ. ಆಮೇಲೆ ಮೋರಿಗಳಲ್ಲಿ ನಿಮ್ಮ ಮನೇಲಿ ಕಟ್ಕೊಂಡ್ರೆ ಅಲ್ಲಿ ವ್ಯವಸ್ಥೆ ಮಾಡ್ತಾರೆ. ಅಲ್ಲಿ ಸ್ಕೂಲ್ಗಳಲ್ಲಿ ಸುಮ್ ಸುಮ್ಮನೆ ಆದ್ರೂ ಬಿಲ್ಗಳು ಮಾಡಿಬಿಟ್ಟು ದಲಿತರ ಹಣ ತಗೊಂಡೋಗಿ ಅಲ್ಲೇ ಹಾಕ್ಬಿಟ್ಟು ಆಮೇಲೆ ಪಿ ನಾರಾಯಣ ಹೋಗಿ ಆರ್ ನಾರಾಯಣ ಮಾಡ್ಬಿಟ್ಟು ಏನೇನೋ ಉಲ್ಟಾ ಮಾಡ್ಬಿಟ್ಟು ಕೇಸ್ಗಳು ಹಾಕೊಂಡು ನೀವು ಒತ್ತು ಮಾಡ್ತೀರಾ. ಆಮೇಲೆ ಇದೇ ಒಂದು ವಿಚಾರಗಳಲ್ಲಿ ಕೆಲವು ಏನಾದ್ರು ಮಾತಾಡಕ್ ಹೋದ್ರೆ ಸವರ್ಣೀಯರು ಎಲ್ಲ ಸೇರ್ಕೊಂಡು ಬೇರೆಯವ್ರನ್ನ ದಲಿತರ ಎತ್ಕಟ್ಟಿ ದಲಿತರ ಮೇಲೆ ಹಲ್ಲೆಗಳು ಮಾಡಿಸ್ತೀರಾ. ಇದೆಲ್ಲ ಖಂಡನೀಯವಾಗಿರ್ತದೆ, ಇದೆಲ್ಲ ಆಗ್ಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನ ಸಂವಿಧಾನ ಬರ್ಕೊಟ್ಟವ್ರೆ. ಈ ಒಂದು ಸಂವಿಧಾನ ಬರಬೇಕಾದ್ರೆ ಪ್ರಪಂಚದ ಅರವತ್ತು ದೇಶಗಳ ಕಾನೂನನ್ನು ಅಧ್ಯಯನ ಮಾಡಿ ಪವಿತ್ರವಾದ ಗ್ರಂಥ ಕೊಟ್ಟರೆ ಗ್ರಂಥದಡಿಯಲ್ಲಿ ನಾವು ವ್ಯವಸ್ಥಿತವಾದಂಥ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗೋಣ. ಈಗಿನ ಸರ್ಕಾರಗಳಲ್ಲಿ ಏನೇನು ನಮ್ಮ ದಲಿತರಿಗೆ ಅನುಕೂಲ ಅಂತ ಸಿಗುತ್ತೋ ಪ್ರತಿಯೊಂದು ಮಾಡಿಕೊಡ್ಬೇಕು. ದಲಿತರಿಗೆ ಏನೋ ಗೊತ್ತಾಗಿಲ್ಲ ಅಂದ್ರೆ ನಾವು ಅಲ್ಲಲ್ಲಿ ಕಾರ್ಯಕ್ರಮಗಳ ಹಾಕಿ ದಲಿತರಿಗೆ ಅರಿವು ಮೂಡಿಸೋ ಕೆಲಸ ಮಾಡ್ಕೊಂಡು ವ್ಯವಸ್ಥಿತವಾಗಿ ನಾವು ಅವ್ರಿಗೆ ಏನು ಅನುಕೂಲ ಆಗುತ್ತೋ ನಮ್ಮ ಸಂಘಟನೆಯಿಂದ ನಾವು ಪ್ರತಿಯೊಂದು ಮಾಡ್ಕೊಡ್ತೀವಿ. ಇದು ನಮ್ಮ ಇವತ್ತಿನ ಒಂದು ಅರಿವು ಮೂಡಿಸೋ ಕಾರ್ಯಕ್ರಮ ಇದಾಗಿರ್ತದೆ. ಇದ್ರ ಜೊತೆಯಲ್ಲಿ ನಮ್ಮ ಆಡಳಿತ ಅಭಿವೃದ್ಧಿ ಅಧಿಕಾರಿಗಳು ಉತ್ತಮ ಅಧಿಕಾರಿಗಳು ಬಂದಿದ್ದಾರೆ, ಬಹಳ ವ್ಯವಸ್ಥಿತ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ಪೂರ್ಣಾಚ ಸಾಹೇಬರು ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಅವ್ರ ಜೊತೆಯಲ್ಲಿ ಅವ್ರ ಬೆನ್ನೆಲುಬಾಗಿ ನಮ್ಮ ಶಿವಣ್ಣವರಿದ್ದಾರೆ, ಕಾರ್ಯದರ್ಶಿಗಳು ಬಹಳ ಯಶಸ್ವಿಯಾಗಿ ಕೆಲಸ ಮಾಡ್ತಾರೆ, ಅವ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಸಿಬ್ಬಂದಿ ವರ್ಗದವರು ಬಂದಿದ್ದಾರೆ, ಕೆಲಸಗಳು ಮಾಡ್ತಾ ಇದ್ದಾರೆ. ಕೆಲವು ಮನೆ ಆದ್ಮೇಲೆ ಕೆಲವು ತೊಡಕಿರ್ತದೆ, ಕೆಲವು ಇದ್ದಿರ್ತವೆ, ಅದನ್ನೆಲ್ಲ ಶುದ್ಧೀಕರಣ ಮಾಡೋಕ್ಕೆ ಅವ್ರು ಎಷ್ಟು ಪ್ರಯತ್ನ ಮಾಡ್ಬೇಕು ಅದು ಪ್ರಯತ್ನ ಮಾಡ್ತಾರೆ. ಆ ಒಂದು ಜೊತೆಯಲ್ಲಿ ಅಧ್ಯಕ್ಷರು ಇದಕ್ಕೆ ಬರಬೇಕಾಯ್ತು ಇವತ್ತು ನಾವು. ಯಾಕಂದ್ರೆ ನಮ್ಮ ಒಂದು ಹೆಣ್ಣುಮಗು ಸಾವಿತ್ರಿಬಾಯಿ ಫುಲೆ ಅವರು ಯಾವ ಥರ ಇದು ಅವರು ನಮಗೆ ವಿದ್ಯೆಗಳು ಕೊಟ್ಟರು. ಆ ಒಂದು ವಿಚಾರದಲ್ಲಿ ಪಂಚಾಯತಿನ ಒಂದು ಅಭಿವೃದ್ಧಿ ಮಾಡಲಿ ಅಂತೇಳಿ ನಾವು ಕಷ್ಟಪಟ್ಟು ಅವ್ರನ್ನ ಅಧ್ಯಕ್ಷರನ್ನ ಮಾಡಿ ಇವತ್ತು ಅಧ್ಯಕ್ಷತೆ ಅವ್ರಿಗೆ ವಹಿಸಿದ್ವಿ. ಇವತ್ತು ಕಾರಣಾಂತರಗಳಿಂದ ಅವ್ರು ಬಂದಿಲ್ಲ. ದಯವಿಟ್ಟು ಈ ಮುಂದಿನ ಕಾರ್ಯಕ್ರಮ ಥರ ಮಾಡಕ್ಕೆ ಅವ್ರು ಇನ್ನೊಂದು ಕಾರ್ಯಕ್ರಮ ಏನು ಮಾಡಿದ್ರೆ ದಯವಿಟ್ಟು ನಿಮ್ಗೇನು ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಯಾಗಿರಿ. ನಿಮ್ಮ ಒಂದು ಅಧಿಕಾರಿ ಅವಸ್ಥಾನ ಇನ್ನೊಬ್ಬರ ಹೆಣ್ಮಕ್ಳಿಗೆ ಮಾಡ್ಕೊಡ್ರಿ, ಅದು ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ತಾರಂತಂದು ಹೇಳ್ತಾ, ಅದ್ರ ಜೊತೆಯಲ್ಲಿ ನಮ್ಮ ಸತೀಶ್ ಅಣ್ಣವ್ರು ಬಂದವ್ರೆ, ಅವ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ಕಾರ್ಯಕ್ರಮನ ಬಹಳ ಯಶಸ್ವಿ ಕೊಡಿಸಿದ್ದಾರೆ. ಆಮೇಲೆ ನಮ್ಮ ಬ್ರದರ್ ಆದಂಥ ಆನಂದ್ರವ್ರು ಬಂದಿದ್ದಾರೆ, ನಮ್ಮ ಪ್ರಸಾದ್ ಅವರು ಬಂದಿದ್ದಾರೆ, ಮತ್ತೆ ಇನ್ನೂ ಹಲವಾರು ಸ್ನೇಹಿತರೆಲ್ಲ ಬಂದಿದ್ದಾರೆ. ಮಾಧ್ಯಮದವ್ರು ನೀವೆಲ್ಲ ಬಂದ್ಬಿಟ್ಟು ಒಬ್ಬ ಬೆಂಗಳೂರಿಂದ ಇಲ್ಲಿ ಬಂದು ನಮ್ಮ ವಿಚಾರನ ಪ್ರಚಾರ ಮಾಡಿ ದಲಿತರಿಗೆ ಅರಿವು ಮೂಡಿಸೋಕೆ ನೀವೆಲ್ಲ ಸಹಕಾರ ಮಾಡಿಕೊಟ್ಟಂತ ನಿಮ್ಮ ತಮ್ಮೆಲ್ಲರ ಒಂದು ಭೀಮ ವಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮಕ್ಕೆ ನೀವು ಬಂದು ಏನು ಭೇಟಿ ತಗೊಂಡಿದ್ದೀರಾ ನಿಮ್ಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.